ಮುಧೋಳದ ಒಂದು ಚರಂಡಿಯಲ್ಲಿ ಸೊಳ್ಳೆಗಳು ತಾಂಡವಾಡ್ತಿವೆ. ಸರಿಯಾದ ರೀತಿಯಲ್ಲಿ ರಸ್ತೆ ಅನ್ನೋದು ಇಲ್ಲದಾಗಿದೆ. ನಗರಸಭೆ ಅಧಿಕಾರಿಗಳು ಮಾತ್ರ ಜಾನಮೌನರಾಗಿದ್ದೇಕೆ? ಏನಿದು ಚರಂಡಿ ಕತೆ ನೋಡೋಣ ಬನ್ನಿ.
ಗಬ್ಬು ನಾರುತ್ತಿದೆ ಜಯನಗರ. ನಗರಸಭೆಯವರೇ ಎಲ್ಲಿದ್ದೀರಾ? ಅಯ್ಯೋ ಕೆಟ್ಟ ವಾಸನೆ, ಪ್ರದೇಶವೆಲ್ಲ ಗಬ್ಬು ನಾರ್ತಿದೆ. ಮೂಗು ಮುಚ್ಕೊಂಡೇ ಬದುಕುವ ಪರಿಸ್ಥಿತಿ ಇಲ್ಲಿನ ಜನರದ್ದು. ನಿತ್ಯ ನರಕಯಾತನೆ ಅನುಭವಿಸುತ್ತಿರುವ ಇವರ ಪಾಡು ಹೇಳತೀರದು. ಇದು ಮುಧೋಳದ ವಾಸ್ತವ ಸ್ಥಿತಿ.
ಇವತ್ತು ನಾವು ಮುಧೋಳದ ಜಯನಗರದಲ್ಲಿ ವಾರ್ಡ್ ನಂಬರ್ ಐದರಲ್ಲಿ ಬಂದಿದ್ದೇವೆ. ಇಲ್ಲಿ ಜನರು ನಡೆದಾಡಲು ಬಹಳಷ್ಟು ಸಮಸ್ಯೆಗಳಿವೆ. ಸಾರ್ವಜನಿಕರು ಓಡಾಡಲು ನಡುವು ಕಂಬ ಅಡ್ಡವಾಗಿದೆ. ಕೊಳಚೆ ಬಹಳಷ್ಟು ಇದೆ. ಅಧಿಕಾರಿಗಳು ಕ್ರಮ ಕೈಗೊಳ್ಳುತ್ತಿಲ್ಲ. ಇಲ್ಲಿ ಪರಿಸ್ಥಿತಿ ಬಹಳಷ್ಟು ಹದಗೆಟ್ಟಿದೆ.
ಜಯನಗರದ ಐದನೇ ವಾರ್ಡ್ನಲ್ಲಿರುವ ಬೃಹತ್ ಚರಂಡಿ ಇದು. ಚರಂಡಿ ತುಂಬಾ ಹೂಳು, ಪ್ಲಾಸ್ಟಿಕ್ಗಳೇ ತುಂಬಿ ತುಳುಕ್ತಿವೆ. ಹಲವಾರು ವರ್ಷಗಳಿಂದ ಈ ಭಾಗದ ಜನತೆಗೆ ಈ ಚರಂಡಿ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಒಂದೆಡೆ ಚರಂಡಿಗೆ ಹೊಂದಿಕೊಂಡೇ ರಸ್ತೆ ಇದೆ. ರಸ್ತೆ ತುಂಡರಿಸಿ ಗುಂಡಿಯಾಗಿ ಯಾವಾಗ ಅಪಾಯ ತಂದೊಡ್ಡುತ್ತೋ ಗೊತ್ತಿಲ್ಲ. ರಸ್ತೆ ಮಧ್ಯದಲ್ಲೇ ಕಂಬ ಇರೋದು ಇನ್ನೊಂದು ದುರಂತ.
ಇಲ್ರಿ, ಇಟ್ಟು ಹೊಲಸೈತ್ರಿ, ಹ್ಯಾಂಗ ಇರ್ಬೇಕು ಹೇಳ್ರಿ ಇದನ್ನ? ಮಕ್ಕಳ ಮರಿ ಸಣ್ಣ ಸಣ್ಣ ತಗೊಂಡ ನಾವ್ ಇರ್ಬೇಕ್ರಿ ಇಲ್ಲಿ. ಇದ್ರು ಸದ್ಯಕ್ಕ ಮತ್ತೆ ಈ ಪರಿ ಆದ್ರೆ ಹ್ಯಾಂಗ್ ಮಾಡುದ್ರಿ? ಯಾವಾಗ ರಿಪೇರಿ ಮಾಡೋರು, ಯಾವಾಗ ಹಸನ್ ಮಾಡೋರ್ರಿ ಇದನ್ನ?
ಯಾರಿಗಾರು ಹೇಳಿದಿರಿ?
ಏನೋ ಮುನ್ಸಿಪಾಲ್ಟಿ ಅವ್ರಿಗೆ ಹೇಳೇ ಹೇಳ್ತೀವ್ರಲ್ಲ, ಅವ್ರು ಏನು ದಾದಾ ಮಾಡುವಾರ್ರಿ, ಮತ್ತೇನು ಹೇಳುದ್ರಿ ಇನ್ನ?
ಎಷ್ಟು ವರ್ಷದಿಂದ?
ಈಗ ಆಗ್ಯೂ ಹತ್ತು ವರ್ಷ ತನ ಆತ್ರಿ ಇದು. ಹಿಟ್ಟು ಗಟ್ರ ಹಡ್ಡಿ ಬಿಟ್ಟ ಹತ್ತು ವರ್ಷ ಆತ್ ನೋಡ್ರಿ. ಆ ಮೊದಲು ಇದ್ದು ರೀ ಅವು ಸರಳ ನೀರ್ ಹೋಗೋದು ಅಟ್ಟಿತ್ರಿ. ಕಿಲಿಂಗ್ ಮಾಡ್ತಾರ್ರಿ, ಅಲ್ಲಿ ಮನ್ಯಾಗ ತೆಗೆದು ಒಗಿತಾರ, ಮತ್ತ ಜನವ್ರೆಲ್ಲ ತೆಗೆದು ಒಳಗ ಹಾಕಾವ್ರಿ. ಮತ್ತ್ ಹಂದಿಗೋಡ್ರಿ, ಮತ್ತ ಅದು ಒಳಗ ಬೀಳ್ತೈತ್ರಿ. ಮ್ಯಾಗ ತೆಗಿದ್ ಒಗಿತಾರು, ಮತ್ತ್ ತಳಗ ಬಂದ್ ಬೀಳ್ತೈತ್ರಿ. ಉಪಯೋಗ ಏನೈತ್ರಿ ಅದ್ರದ್ದು?
ಈ ಚರಂಡಿಯ ಹತ್ರ ಒಂದು ಕ್ಷಣವೂ ನಿಲ್ಲಲಾಗಲ್ಲ. ಕೆಟ್ಟ ದುರ್ವಾಸನೆ, ಹಂದಿಗಳ ಹಾವಳಿ, ಸೊಳ್ಳೆಗಳ ಕಾಟ ಬೇರೆ. ಹೊರತೆಗೆದ ತ್ಯಾಜ್ಯ ಅಲ್ಲೇ ಸುರಿತಾರೆ. ಶಾಶ್ವತ ಪರಿಹಾರ ಅನ್ನೋದು ಮರೀಚಿಕೆಯಾಗಿದೆ. ನಗರಸಭೆಯವರೇ, ಇತ್ತ ಒಮ್ಮೆ ಗಮನ ಕೊಡಿ.
ಈ ದೃಶ್ಯದಲ್ಲಿ ಕಾಣುತ್ತಿರುವ ಈ ಕಸವನ್ನು ಮೇಲೆ ಎತ್ತಿ ಹಾಕುತ್ತಾರೆ. ಹಂದಿಗಳು ಗೆಬರುವುದರಿಂದ ವಾಪಸ್ ಕಸ ಅಲ್ಲೇ ಬೀಳುತ್ತದೆ. ಸಮಸ್ಯೆಗಳು ಇಲ್ಲಿ ಬಹಳಷ್ಟು ಕಂಡು ಬರುತ್ತವೆ. ಇಲ್ಲಿ ನಮಗೆ ಎರಡು ನಿಮಿಷ ನಿಲ್ಲಕ್ಕಾಗ್ತಿಲ್ಲ. ಆದ್ರೆ ಇಲ್ಲಿ ಜನ ಹೇಗೆ ಬದುಕ್ತಿರಬಹುದು? ಅಧಿಕಾರಿಗಳು ವಿಚಾರ ಮಾಡಿ ಸಂಬಂಧಪಟ್ಟವರು ಶೀಘ್ರವಾಗಿ ಕ್ರಮವನ್ನು ಕೈಗೊಳ್ಳಬೇಕು. ಕ್ಯಾಮ್ರಾ ಪರ್ಸನ್ ಅವಿನಾಶ್ ಜೊತೆ Prathibha Galgali, Run News, Mudhol.
Run T V News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.